ಕಡ್ಡಿಗಳಿಂದ ಮಾಡ್ತಿದ್ದೆ ಸಾಂಪ್ರದಾಯಿಕ.
ಇನ್ನು ನಮಿಗೊಂದು ಪ್ರಶ್ನೆ ಅಷ್ಟೇ, ತಪ್ಪಾಗೇನ್ ಭಾವಿಸ್ಬೇಡಿ.
ಹಾ ಹಾ ಹಾ
ತೆಂಗಿನಕಾಯಿ ಹಿಡ್ಕೊಂಡು ಹೋದಾಗ ಹಿಂಗ್ ಉರುಳೋದು ಹಾರೋದು ಎಲ್ಲ ಹೌದಾ?
ಆಗಲ್ಲ ಆಗಲ್ಲ. ಅದು ಕೆಲವು ನಾವು ಮಾಡಿದ್ರಷ್ಟೇ ಹಂಗಾಗುತ್ತೆ ಬಿಟ್ರೆ, ಸಹಜವಾಗಿ ಹಿಡ್ಕೊಂಡು ಹೋದ್ರೆ ಅದು ನೀರಿದ್ದ ಜಾಗದಲ್ಲಿ ಮಾತ್ರ ಅದು ಆಕ್ಷನ್ ತೋರಿಸುತ್ತೆ.
ಅದು ಹ್ಮ್
ಅದು ಮಾಡ್ ಮಾಡ್ಬೋದು ಮಾಡ್ಬೋದು.
ಕೆಲವರು ಸುಮ್ಮನೆ ನಾಟಕಕ್ಕೂ ಮಾಡ್ತಾರೆ. ನೀವು ಯಾವ ತರ ತೆಂಗಿನಕಾಯಿ ಹಿಡ್ಕೊಂಡು?
ತೆಂಗಿನಕಾಯಿ ನಾವು ಈ ತರ ನಮ್ಮ ಬಲಗೈಯಲ್ಲಿ ಇಟ್ಕೊಂಡು ಮಲಸ್ಕೊಂಡ್ರೆ ಹಿಂಗ್ ಹೋಗ್ಬಿಟ್ರೆ ನೀರಿರೋ ಜಾಗದಲ್ಲಿ ಪಕ್ಕ ಐಡೆಂಟಿಫೈ ಮಾಡುತ್ತೆ, ಹೇಳುತ್ತೆ, ಎದ್ದು ತೋರಿಸುತ್ತೆ.
ಹ್ಮ್ ಅದ್ ಹೇಳತ್ತಂತ.
ಅದು ಏನೋ ನಮ್ಗೆ ಇಲ್ಲೆಲ್ಲ ವೈಬ್ರೇಷನ್ ಬರುತ್ತೆ, ಕೈಯಲ್ಲಿ ಈ ಕಡೆ ಭಾಗದಲ್ಲೆಲ್ಲ ನರಗಳೆಲ್ಲ ವೈಬ್ರೇಷನ್ ಬರ್ತವೆ.
ಹ ಹ್ಮ್
ಕಬ್ಬಿಣದ ಕಡ್ಡಿಯನ್ನೇ ವೈ ಆಕಾರದ ಹಿಡ್ಕೊಂಡು ಹೋಗ್ತೀವಿ, ಕೆಳಮುಖ ಹಿಡ್ಕೊಂಡು ಹೋದ್ರೆ ಅದು ಮೇಲ್ಮುಖ ಬರ್ತದೆ.
ಹೌದಾ? ಹಾ ಹಾ.
ಕಬ್ಬಿಣದ ಕಡ್ಡಿ, ಲಕ್ಕಿ ಕೋಲು, ಬೇರೆ ಬೇರೆದೆಲ್ಲ ಬಳಸ್ತೀವಿ. ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ನಮಗೆ ಸೈಂಟಿಫಿಕ್ ಆಗಿ ಮಿಷನ್ ಸಿಕ್ಕಿದೆ, ಜಲ ಅಂತರ್ಜಲ ಸಂಶೋಧನೆ ಮಾಡೋದು.
ಇದು ಇದು ತೆಂಗಿನಕಾಯಿ, ಲಕ್ಕಿ ಕಡ್ಡಿ, ಅದೆಲ್ಲ ತಾಮ್ರದ ಕಡ್ಡಿ ಅವೆಲ್ಲ ಭಗವಂತ ಕೊಟ್ಟಂತ ಏನಾದ್ರು ವರದಾನ ಅಂತ ಹೇಳ್ಬೋದಾ?
ಹ್ಮ್ ಹ್ಮ್
ಎಲ್ರಿಗೂ ಏನ್ ಮಾಡಕ್ ಸಾಧ್ಯ ಇಲ್ಲ.
ಅಲ್ಲ, ಬರಲ್ಲ ಬರಲ್ಲ. ನಮ್ಮ ಕುಟುಂಬದಲ್ಲಿ ನಮ್ಮ ಹಿರಿಯರು ಯಾರೋ ನೋಡ್ತಿದ್ರಂತೆ ಹಿಂದಿನ ತಲೆಮಾರಿನವರು, ವಂಶ ಪಾರಂಪರ್ಯವಾಗಿ ವಂಶ ಪಾರಂಪರ್ಯ ಬಂದಿದೆ.
ಹಾ, ವಂಶ ಪಾರಂಪರೆಯಿಂದ ಬರೋದಿದು.
ಹೌದು, ನಮ್ಮ ಅಜ್ಜ ಮುತ್ತಜ್ಜ ನೋಡಿದ್ರಮ್ಮೆ.
ಹಾ
ನಮ್ಮ ಅಪ್ಪ ಅಷ್ಟು ಅದ್ರಲ್ಲಿ ಹೆಚ್ಚು ಓಡಾಡೋದಿಲ್ಲ ಈ ಬಗ್ಗೆ.
ಹಾ.
ಈಗ ನನಗೆ ಆಕಸ್ಮಿಕವಾಗಿ ಅದೊಂದು ವಿದ್ಯೆ ಬೇರೆ ಏನು ತರಬೇತಿ ಸಿಕ್ಬಿಡ್ತಾ ಅವಳೆ.
ನಿಮ್ ಹಿರಿಯರು ಯಾರಾದ್ರೂ ಹೇಳ್ಕೊಟ್ರ ನಿಮಗೆ ಈ ತರ ಮಾಡು ಅಂತ?
ಇಲ್ಲ, ಯಾರು ಯಾರು ನಾವೇ ನಾವೇ ಕಲ್ತ್ಕೊಂಡಿದ್ದು, ನಾವೇ
ಇಲ್ಲ ನೀವೇ ವಂಶ ಪಾರಂಪರೆ ಬಂದಿದ್ದಂತ ಇದು ನಾನು ಪ್ರಯೋಗ ಮಾಡ ಅಂತ ಮಾಡಿದ್ರಿ.
ಮಾಡಿದ್ದು ಮಾಡಿದ್ದು ಯಶಸ್ವಿಯಾಗಿದೆ.
ನೀವು ಹೊಡೆದಂತ ಮೊಟ್ಟ ಮೊದಲ ಓಪನ್ ವೆಲ್ಲೋ ಬೋರು ಏನದು?
ಮೊದಲ ನಾವು ಬಾವಿ ತೆಗೆದಿದ್ದೆ ನಮ್ಮ ಮನೆಗೆ, ಕುಟುಂಬ ನಮ್ಮ ಹೊನ್ನಾರದ ಹೊನ್ನಾರ ಹೊನ್ನಾರದಲ್ಲಿ ನಮ್ಮ ಮನೆ ಇದೆ.
ಆ ಬಾವಿ ಸಕ್ಸಸ್ ಆಯ್ತು.
ಪ್ರತಿ ವರ್ಷ ಬೇಸಿಗೆ ನಮ್ ಕುಡಿಯೋ ನೀರಿನ ಸಮಸ್ಯೆ ಇತ್ತು. ಪ್ರತಿ ವರ್ಷ ನೀರೇ ಇಲ್ಲ, ಪಕ್ಕ ಪಕ್ಕ ಮನೆ ಬಾವಿ ತರಬೇಕಿತ್ತು.
ಹಾ
ನಾನು ತೊಂಬತ್ ಮೂರಲ್ಲಿ ಬೇಸಿಗೆ ರಜೆಯಲ್ಲಿ ಮನೆಗೆ ಹೋದಾಗ ಅಣ್ಣನಿಗೆ ಹೇಳಿದೆ, ನಾನು ಈ ತರ ಬಾವಿ ನೋಡಿದ್ರೆ ಕಲ್ತ್ಕೊಂಡಿದ್ದೀನಿ, ಬಾವಿ ಮಾಡೋಣ ಅಂತೇಳಿ ಗುರ್ತು ಮಾಡಿದೆ.
ಹ್ಮ್ ಹ್ಮ್
ಗುರ್ತು ಮಾಡಿ ನಾವೇ ಶ್ರಮದಾನ ಮೂಲಕ ಬಾವಿ ತೆಗೆದ್ವಿ ಅವತ್ತು.
ಓ ಹೋ ಹಾ.
ನಾನು, ನನ್ನ ಅಣ್ಣ, ನಮ್ಮ ಪಕ್ಕದ ಮನೆ ಒಂದ್ ಎರಡು ಜನ ಬರ್ತಿದ್ರು.
ಎಷ್ಟಡಿ
ಏಳು ಅಡಿಗೆ ನೀರು ಶುರುವಾಗಿದೆ. ಏಳು ಅಡಿಗೆ ನೀರು ಹದಿನಾಲ್ಕು ಅಡಿ.
ಆ ಕಡೆ ಭಾಗ ನಾನು ಮೊನ್ನೆ ಇದು ಸಿದ್ದಾಪುರ ಹೋಗಿದ್ದೆ, ತುಂಬಾ ಕಮ್ಮಿ ಇದಕ್ಕೆ ನೀರಿಗೆ
ಹಾ, ಇಲ್ಲ ಇಲ್ಲ, ಏಳು ಅಡಿಗೆ ನೀರು ಶುರು ಆಯ್ತು, ಹದಿನಾಲ್ಕು ಅಡಿ ಮಾಡಿದ್ವಿ. ಆವತ್ತು ನಾವೇ ಬಾವಿ ತೆಗ್ ಸ್ವಂತ ಬಾವಿ ತೆಗೆದ್ವಿ, ಕುಟುಂಬಸ್ಥರೆಲ್ಲ ಸೇರ್ಕೊಂಡು ಮನೆ ಬಾವಿ ಮಾಡಿದ್ವಿ. ಅದು ಎಲ್ಲರಿಗೂ ಅದನ್ನ ಆ ಬಾವಿ ತೆಗೆದಿದ್ದು ನಾನು ಮಾಡಿದ್ದ ಪಾಯಿಂಟ್ ಒಂದು ಗೊತ್ತಾಗಿ ಸುತ್ತಮುತ್ತಲ ಜನರಿಗೆಲ್ಲ ಗೊತ್ತಾಗಿ ಆ ವರ್ಷ ಒಂದು ಹತ್ತಿಪ್ಪತ್ತು ಓಪನ್ ನೆಲೆಗಳು ನಮ್ಮ ಊರಲ್ಲೆಲ್ಲ ಆಗ್ಬಿಡ್ತು.
ಶ್ರಮನೇ ಅದೊಂದು. ಹಾ ಹಾ ಹಾ.
ಆಗ ಪ್ರಾರಂಭ ಮಾಡಿದ್ದು.
ಅಲ್ಲಿಂದ ನೀವು ಪ್ರಾರಂಭ ಮಾಡಿದ್ದು ವೃತ್ತಿ, ಒಂದು ಪ್ರಯಾಣ ಇಲ್ಲಿವರೆಗೆ ನಿಲ್ಸಿಲ್ಲ.
ಹೌದು ಹೌದು, ನಿಲ್ಸಿಲ್ಲ. ವರ್ಷ
ಎಷ್ಟು ಓಪನ್ ವೇ, ಎಷ್ಟು ಬೋರ್ ತೆಗ್ದಿರ್ಬೋದು ನಿಮ್ಮ ಅಂದಾಜ್ ಪ್ರಕಾರ?
ಇಲ್ಲಿ ಇಲ್ಲಿವರೆಗೆ ಸುಮಾರು ಒಂದು ನಾಲ್ಕು ಸಾವಿರದ ಐದ್ನೂರು ಓಪನ್ ವೆಲ್ ಆಗಿದೆ.
ಬರೀತೀರಾ?
ಅಲ್ಲ, ನಾನು ಡೈರಿ ಬರ್ಕೊಂಡಿದ್ದೀನಿ ಪ್ರತಿಯೊಂದು ತೊಂಬತ್ಮೂರನೇ ಇಸ್ವಿಯಿಂದ ಇಲ್ಲಿವರೆಗೆ ಒಂದು ಅಷ್ಟು ಪ್ರತಿಯೊಬ್ಬರದ್ದು ಎಲ್ಲೂ ಆರು ಮನೆಗೆ ಹೋಗಿದ್ದೀನಿ.
ಓ, ಅಪ್ಡೇಟ್ ಲೆಕ್ಕ ಇದೆ.
ನಾನು ಎಷ್ಟು ಅಡಿ ನೀರು ಬರುತ್ತೆ ಅಂತ ಹೇಳಿದ್ದೀನಿ, ಅದು ಯಶಸ್ವಿ ಎಷ್ಟಾಗಿದೆ, ಅವ್ರು ಎಷ್ಟು ನಂಗೆ ಸಂಭಾವನೆ ಕೊಟ್ಟಿದ್ದಾರೆ, ಅವ್ರು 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 ಎಷ್ಟು ಕಾಲಮ್ ಇದೆ, ಕಾಲಮ್ ವೈಸ್ ಎಷ್ಟು ನಮಗೆ ದುಡ್ಡು ಅವ್ರು ಎಷ್ಟು ಕೊಟ್ಟಿದ್ದಾರೆ, ಅದು ಸಕ್ಸಸ್ ಆಗಿದೆಯಾ ಇಲ್ಲ, ಶರ ಇದೆ, ಎಲ್ಲ ಇದೆ.
ಓ, ಕತೆನೇ ಬರೀತೀರಿ ಇದಕ್ಕೂ. ದುಡ್ಡು ಕೊಡ್ತಾರಾ?
ದುಡ್ಡು ಕೊಡ್ತಾರೆ, ತುಂಬಾ ಜನ ಸಂಭಾವನೆ ಕೊಡ್ತಾರೆ.
ಹಾ ಹಾ.
ನಾವು ಅಷ್ಟು ಇಷ್ಟೊಂದು ಬಾಯಿ ಬಿಟ್ಟು ಯಾರಿಗೂ ಹೇಳಲ್ಲ, ಅವರೇ ತಿಳ್ಕೊಂಡು ಕೊಡ್ತಾರೆ, ದುಡ್ಡು ಕೊಡ್ತಾರೆ ಅಂತ ನಿರೀಕ್ಷೆ ಮಾಡ್ಕೊಂಡು ಹೋಗಲ್ಲ.
ನೀವು ಇದು ಬೋರ್ ಕೆಲಸ ಮಾಡೋ ಮೂಲ ಉದ್ದೇಶ ಏನು?
ನನಗೆ ಈ ಬೋರ್ ಪಾಯಿಂಟ್ ಮಾಡಿ ಹಣವನ್ನ ಗಳಿಸಬೇಕು ಉದ್ದೇಶ ಮಾಡಿಲ್ಲ. ಅದು ನಾಲ್ಕು ಜನಕ್ಕೆ ಉಪಕಾರ ಆಗ್ಲಿ.
ಇಲ್ಲ.
ತುಂಬಾ ಜನ ರೈತರು ನೀರಿಲ್ಲದೆ ತುಂಬಾ ಕಷ್ಟ ಪಡ್ತಿರ್ತಾರೆ, ಅವರಿಗೆ ಲೈಫಲ್ಲಿ ಒಂದು ನೀರು ತೋರ್ಸೋಣ ಅಂತೇಳಿ ತೋರಿಸಿದ್ದು. ಅದರಿಂದ ಬರೋ ಆದಾಯನ ನಾನು ಹೊಸನಗರ ತಾಲೂಕು ಚಿಕ್ಕಜೇನಿ ಪ್ರೌಢಶಾಲೆ ಕೆಲಸ ಮಾಡ್ತಿದ್ದೇನೆ. ಅದರಿಂದ ಬಂದಂತ ಒಂದಿಷ್ಟು ಹಣವನ್ನ ಸುಮಾರು ಒಂದು ಇಲ್ಲಿವರೆಗೆ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಶಾಲೆಗೆ ಹಾಕಿದ್ದೀನಿ ನಾನು.
ಹಾ ಹಾ. ನೀವು ಈ ಕಡೆ ದುಡ್ದಿದ್ದ ದುಡ್ಡು ಶಾಲೆಗೆ ಹಾಕಿದ್ದೀರಿ.
ಅದೇ ಶಾಲೆ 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 ಹಾಕಿದ್ದೀನಿ ಶಾಲೆ ಹಾಕಿದ್ದೀನಿ ಶಾಲೆಯಲ್ಲಿ ಎಂಟು ಕಾರಿಡಾರ್ಗೆಲ್ಲ ಇಂಟರ್ಲಾಕ್ ಅನ್ನ ಮಾಡಿ ಹಾಕಿದ್ದೀವಿ.
ಹಾ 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 ಹಾ.
ಶಾಲೆಗೆ ಒಂದು ಸಭಾಂಗಣ ಮಾಡ್ತಿದ್ದೀನಿ. ಏನೋ ಒಂದಿಷ್ಟು ಜನರ ಸಹಕಾರ ತಗೊಂಡು, ಕಡಿಮೆ ದುಡ್ಡು ಆಯ್ತಾ, ಜನರು ದುಡ್ಡು ಕೊಟ್ಟಿಲ್ವಾ, ನಾನೇ ದುಡ್ಡು ಹಾಕ್ತಿಲ್ಲ, ಅಕ್ಕ ಎಲ್ಲೂ ಬರ್ಕೊಳ್ಳಲ್ಲ ಅನ್ನೋದು.
ಈಗ ಬೋರ್ ಲೆಕ್ಕಾಚಾರದಲ್ಲಿ ನಾನು ಬಹಳಷ್ಟು ದಿನಗಳಿಂದ ಆ ಕೃಷಿ ಆಧಾರಿತ ವಿಡಿಯೋ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಕೃಷಿ ಅಂದ್ರೆ ನೀರಿಲ್ದಿದ್ ಕೃಷಿ ಮಾಡಕ್ ಸಾಧ್ಯನೇ ಇಲ್ಲ.
ಹೌದೌದು, ನೀರು ನೀರು ಬೇಕು, ನೀರು ಬೇಕು.
ಈಗ ನಿಮ್ದು ಇದಕ್ಕೂ ನೋಡಿ, ನೀರೇ ಬೇಕು, ನೀರು ಗಾಳಿ ಎಲ್ಲ ಬೇಕು. ಬಹಳ ಜನ ಬೋರ್ ಮಾಡಿ ಸೋತ್ ಹೋಗಿದ್ದಾರೆ. ನಾಲ್ಕ್ ಬೋರ್ ಫೇಲ್ ಆಯ್ತು, ಎಂಟು ಬೋರ್ ಫೇಲ್ ಆಯ್ತು ಅಂತ. ಈಗ ಅಂತವರಿಗೆ ಮಾರ್ಗದರ್ಶನ ಬೇಕಾಗತ್ತಾ?
ಹೌದೌದು, ಬೇಕೇ ಬೇಕು ಬೇಕು. ಬೋರ್ ಪಾಯಿಂಟ್ ಮಾಡೋಕ್ಕೆ ಸರಿಯಾದ ತಿಳುವಳಿಕೆ ಇದ್ದವರೇ ಮಾರ್ಗದರ್ಶನ ಕೊಡಬೇಕು.
ಹಾ ಹಾ.
ಅದು ಭೂಮಿಯ ಲಕ್ಷಣಗಳು ಇಂತಿಂತಲ್ಲಿ ನೀರಿರುತ್ತೆ ಅಂತ ಒಂದು ಲಕ್ಷಣ ಇರುತ್ತೆ. ಜೊತೆಗೆ ನಮ್ದು ಈಗೆಲ್ಲ ಸೈಂಟಿಫಿಕ್ ಇನ್ಸ್ಟ್ರೂಮೆಂಟ್ ಇದೆ.
ಈಗ ನೀವು ಏಕ ವ್ಯಕ್ತಿ ಇಡೀ ರಾಜ್ಯದಲ್ಲಿ ತಿರುಗಿ ಬೋರ್ ಮಾಡಕ್ ಅಸಾಧ್ಯ, ಬಹಳ ಜನ ಮಾಡ್ತಾ ಇದ್ದಾರೆ.
ಹ್ಮ್ ಆಗೋದಿಲ್ಲ ಆಗೋದಿಲ್ಲ ಆಗೋದಿಲ್ಲ.
ನೀವೊಂದು ಪ್ಲಾಟ್ಫಾರ್ಮ್ ಅಲ್ಲಿ ನಿಂತಿ ಉಳಿದಂತ ರೈತರಿಗೆ ಮಾರ್ಗದರ್ಶನ ನೀಡಕ್ ಇಷ್ಟಪಡ್ತೀರಾ?
ಹ್ಮ್ ಅದು ಒಂದ್ ಕಡೆ ನಿಂತ್ಕೊಂಡು ಹೇಳಕ್ ಬರಲ್ಲ, ಅಲ್ಲಿಗೆ ಹೋಗ್ಬೇಕಾಗುತ್ತೆ.
ಹಾ,
ಬೋರ್ ಪಾಯಿಂಟಿಗೆ ಅಂದ್ರೆ ಸ್ಪಾಟಿಗೆ ಹೋಗ್ಬೇಕು ಬಿಟ್ರೆ ಎಲ್ಲೋ ಕೂತ್ಕೊಂಡು ಹೇಳಕ್ ಆಗೋದಿಲ್ಲ.
ಹೌದಾ?
ಯಾರು ಇಚ್ಛೆ ಪಟ್ಟವರಿದ್ರೆ ಅವ್ರಿಗೆ ತರಬೇತಿ ಕೊಡ್ಬೇಕು ಅಂತಿದೆ. ಯಾರು ಇಚ್ಛೆ ಪಟ್ರೆ ಅವರಿಗೆ ನಾನು ತರಬೇತಿ.
ಈಗ ನಾನು ಇಚ್ಛೆ ಪಡ್ತಾ ಇದ್ದೀನಿ, ನಮ್ಮ ಈ ವಿಡಿಯೋ ಮುಖಾಂತರ ಇಡೀ ರಾಜ್ಯದ ಜನರಿಗೆ ಈ ಬೋರ್ ಅವೇರ್ನೆಸ್ ಬರ್ಬೇಕು.
ಹ್ಮ್ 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 ಹ್ಮ್
ಒಂದು ಬೋರ್ ತೆಗಿಯೋದ್ ಹೇಗೆ, ಎರಡನೇದ್ ಬೋರ್ ಉಳ್ಸೋದ್ ಹೇಗೆ ಅಂತ, ರೀಚಾರ್ಜ್ ಅಂತ ಹೇಳಿ.
ಹೌದು ಕೊಡ್ತೇನೆ. ಹೌದು ಹೌದು
ಆ ಎರಡು ನಿಮಗೆ ತಿಳುವಳಿಕೆ ಇದೆ?
ಮಾಡ್ತೀನಿ ನಾನು. ನಿಮ್ಗೆ ತಿಳುವಳಿಕೆ ಇದೆ. ಇವತ್ತು ಸ್ವಲ್ಪ ಸಮಯಾವಕಾಶ ನಮ್ಗೆ ಬೇರೆ ತಿರುಗಾಟ ಇರೋದ್ರಿಂದ ಇನ್ನೊಂದು ದಿವಸ ನಾನು ಭೇಟಿ ಮಾಡೋಣ.
ಹ್ಮ್, ಖಂಡಿತ.
ನಾನು ಬೋರ್ ಹೊಡೆದಂತ ತೆಗೆದಂತಹ ಬೋರಲ್ಲಿ ಅಂತರ್ಜಲ ಉಳಿಸ್ಕೊಳ್ಳೋದು, ಜಲ ಮರುಪೂರಣ ಅಂತೇವೆ ನಾವು.
ಹಾ ಹಾ ಹಾ,
ಜಲ ಮರುಪೂರಣ, ಮಳೆ ನೀರು ಮಳೆ ನೀರನ್ನ ನಿಮ್ಗೆ ಕರೆಕ್ಟಾಗಿ ಸರಿಯಾಗಿ ನಮ್ಮ ನಿಮಗೆ ಜೊತೆಗೆ ನಿಮ್ಮ ಈ ಒಂದು ಚಾನಲ್ನ ವೀಕ್ಷಕರಿಗೆ ಅರ್ಥವಾಗುವಂತ ತಿಳಿಸ್ಬೇಕು ಅಂತ ನನಗೂ ಒಂದು ಇಚ್ಛೆ ಇದೆ.
ಅದು ತಿಳುವಳಿಕೆ ನಮಗೆ ತಿಳಿಸ್ಕೊಡ್ತೀರಿ ವೀಕ್ಷಕರಿಗೆ. ಖಂಡಿತ.
ಒಳ್ಳೆಯ ವಿಷಯನ ಪ್ರಸ್ತಾಪ ಮಾಡಿದ್ದೇನೆ.
ಯಾಕಂತ ಹೇಳಿದ್ರೆ ಮತ್ತೆ ನಾನು ಈ ಚಾನಲ್ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಎರಡು ತರದ ಕೃಷಿಕರಿದ್ದಾರೆ.
ಹ್ಮ್
ಎರಡು ಎರಡು ಜನ ಕೃಷಿಕರು ಒಂದೇ ಸಮಾನ ಜಮೀನ್ ಇಟ್ಕೊಂಡು ಒಬ್ಬ ಯಶಸ್ಸಿನ ಶಿಖರ ಏರ್ತಾನೆ, ಒಬ್ಬ ಸೋಲಿನ ಪಾತಾಳಕ್ಕೆ ಬೀಳ್ತಾನೆ.
ಹೌದು ಹೌದು ಹೌದು
ಇಬ್ರು ಕೃಷಿ ಜಮೀನ್ ಇಟ್ಕೊಂಡು ಒಬ್ಬ ಮುನ್ ಮುಂದೆ ಹೋಗ್ತಾ ಇದ್ದಾನೆ, ಒಬ್ಬ ಹಿಂದ್ ಬೀಳ್ತಿದ್ದಾನೆ. ಇವ್ರಿಗೆ ಏನ್ ಆ, ಕಾರಣ ಅಂತ ಹೇಳಿದ್ರೆ ಮಾರ್ಗದರ್ಶನದ ಕೊರತೆ.
ಕೊರತೆ ಕೊರತೆ ಕೊರತೆ.
ನಾನು ಉತ್ತಮ ಕೃಷಿಕ ಏನು ಯಶಸ್ಸಿನ ಶಿಖರಕ್ಕೇರಿದಾನೆ, ಅವನ್ ಅವರಿಂದ ಮಾರ್ಗದರ್ಶನ ಪಡೆದು ಪಾತಾಳಕ್ಕೆ ಹೋಗುತ್ತಿರುವಂತ ಕೃಷಿಕರಿಗೆ ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಚಾನೆಲ್ ಮಾಡ್ತಾ ಇದ್ದೀನಿ.
ಹಾ, ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ. ನಾನು ತುಂಬಾ ನೋಡ್ತಾ ಇದ್ದೀನಿ, ತುಂಬಾ ಸಂತೋಷ ಆಗ್ತಾ ಇದೆ.
<laughs> ನೀವು ಸಹ ಬಹಳಷ್ಟು ಕೃಷಿಕರಿಗೆ ಮಾರ್ಗದರ್ಶನ ನೀಡ್ತೀರಿ.
ಒಳ್ಳೆ ಕೆಲಸ ಇದೆ.
ನಮ್ ಚಾನೆಲ್ ಮುಖಾಂತರ ಮುಂದಿನ ದಿನಗಳಲ್ಲಿ ಜಲತಜ್ಞ ಅಂತ ಹೇಳಿ ನೀವು ಬಹಳಷ್ಟು ಬಿರುದು ಪಡೆದಿದ್ದೀರಿ. ನಮ್ಮ ಚಾನೆಲ್ ನೀವು ತಿಳಿಸ್ಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಓಕೆ, thank you. ಖಂಡಿತ ಖಂಡಿತ ನೀವು ಯಾವಾಗ ಹೇಳ್ತೀರಿ ಆವಾಗ ಆ ಒಂದು ಸಂದರ್ಶನ ಕೊಡ್ತೀನಿ ಮತ್ತು ಪ್ರಾಯೋಗಿಕವಾಗಿ ಮಾಡಿ ತೋರಿಸ್ತೀನಿ ಅದನ್ನು.
ಖಂಡಿತ. ಪ್ರಿಯ ವೀಕ್ಷಕರೇ, ಇವತ್ತು ನಾವು ನಮ್ಮ ಆನಂದಪುರ, ನಮ್ಮ ಸ್ವಂತೂರು, ಈ ಊರಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರು ಶಿಕ್ಷಕರಾಗಿರೋ ಎನ್ ಡಿ ಹೆಗಡೆ ಮಾಸ್ಟರ್ ಹತ್ರ ಬಂದಿದ್ವಿ. ಕಾರಣ ಏನಂತ ಹೇಳಿದ್ರೆ, ಮಶ್ರೂಮ್ ಕೃಷಿ ಮಾಡ್ತಾರೆ ಅಂತ ತಿಳಿಸಿದಾಗ ನಾವು ಕಸ್ತೂರ್ಬಾ ಹೆಗಡೆ ಹಾಗೂ ಎನ್ ಡಿ ಹೆಗಡೆ ಸರಿಗೆ ವಿಶೇಷವಾದ N D sir N D Hegde N D Hegde ಅಂದ್ರೆ ಏನ್ ಸರ್ ಇದು?
ನನ್ನ ಹೆಸರು ನರಸಿಂಹ ಹೆಗಡೆ ಅಂತ.
ಹಾ ಹಾ, ನಾವು ಎನ್ ಡಿ ಹೆಗಡೆ ಅಂತ ಬಹಳ ಫೇಮಸ್ ನೀವು, ಆದ್ರೆ ಎನ್ ಡಿ ಅಂದ್ರೆ ಏನು ಅಂತ ತಿಳ್ಕೊಬೇಕಿತ್ತು.
ಎನ್ ಎನ್ ಅಂದ್ರೆ ನರಸಿಂಹ, ಡಿ ಅನ್ನೋದು ನಮ್ಮ ತಂದೆ ಹೆಸರು ದತ್ತಾತ್ರೇಯ ಅಂತ.
ಹಾ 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 ನಮ್ಮ ಆತ್ಮೀಯ ನರಸಿಂಹ ದತ್ತಾತ್ರೇಯ ಹೆಗಡೆ ಅವರು ನಮ್ಮ ಜೊತೆಗಿದ್ದಾರೆ.
ದತ್ತಾತ್ರೇಯ ಫಾಲ್ಫನು ಡಿ ಅಂತ ಇಟ್ಕೊಂಡಿದ್ದೀವಿ.
ಅವರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ವೀಕ್ಷಕರಿಗಾಗಿ ಕೃಷಿಯ ಬಗ್ಗೆ ಮತ್ತು ಆ ಕೃಷಿ ಬೋರ್ ನೀರಿಗಾಗಿ ಯಾವ ತರ ಪ್ರಯತ್ನ ಮಾಡಬೇಕು ಅನ್ನುವಂತ ಆ, ತಿಳುವಳಿಕೆ ನಮ್ಮ ಮಾಸ್ಟರ್ ನಮಗೆ ನೀಡ್ತಾರೆ. ಹಾಗಾಗಿ ಇವತ್ತಿನ ಈ ಆ, ಸಂವಾದದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಂತಹ ಎನ್ ಡಿ ಹೆಗಡೆ ಸರಿಗೆ ವಿಶೇಷವಾದ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಧನ್ಯವಾದಗಳು. ನಮ್ಮನ್ನು ಪರಿಚಯ ಮಾಡಿಕೊಟ್ಟಿದ್ದೀರಿ, ಜನರಿಗೆ ಉಪಕಾರ ಆಗಿದೆ, ಜನತೆಗೆ ಉಪಕಾರ ಆಗಲಿ ಇದರಿಂದ ನಾಲೆಜ್ ಹಂಚಿಕೆ ಎಲ್ಲ.
ವೀಕ್ಷಕರೇ, ನಮ್ಮ ಭಾಗದಲ್ಲಿ ತುಂಬಾ ಮಳೆ ಇದೆ, ತಾವು ನೋಡ್ಬೋದು. ಇಲ್ಲಿ ನೋಡಿ ಮಳೆ ಆಗ್ತಾ ಇದೆ. ಆ, ಕೌಸ್ತುಭ ಹೆಗಡೆ ಅವ್ರು ಹೇಳಿದ್ರು ನಾವು ಗಿಡ ಹೂ ಹೂ ಗಿಡ ಎಲ್ಲ ನೆಡ್ತೀವಂತ. ನೋಡುವಂತ ಪ್ರೋಗ್ರಾಮ್ ಇತ್ತು ಇವತ್ತು. ಆದ್ರೆ ತುಂಬಾ ಮಳೆ ಇರೋದ್ರಿಂದ ಇವತ್ತು ಈ ವಿಡಿಯೋ ಇಲ್ಲಿಗೆ ಮೊಟಕುಗೊಳಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಎನ್ ಡಿ ಹೆಗಡೆ ಮಾಸ್ಟರ್ ಕಡೆಯಿಂದ ನೀರಿಗಾಗಿ ಯಾವ ತರ ನಾವು ಜಲ ಸಂಶೋಧನೆ ಯಾವ ತರ ಮಾಡ್ಬೇಕಂತ ತಿಳಿಸ್ಕೊಡ್ತಾರೆ. ಅಲ್ಲಿವರೆಗೆ ಈ ಕಾರ್ಯಕ್ರಮ ವೀಕ್ಷಣೆ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ. ನಮ್ಮ ಈ ಕಾರ್ಯಕ್ರಮವನ್ನು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಪೇಜ್ ಅನ್ನು ಫಾಲೋ ಮಾಡಿ, ಹಾಗೂ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಕೃಷಿ ಆಧಾರಿತ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಈ ಚಾನೆಲ್ ಅನ್ನು ತಾವು ವೀಕ್ಷಿಸ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ.